ರಾಯಚೂರು ಜಿಲ್ಲಾದಲ್ಲಿ ಲಿಂಗಸೂರು ವಾಯಿನ, ಲಿಂಗಸೂರು ತಾಲೂಕು ಬಂಗರ್ವಸಾನ, ಲಿಂಗಸೂರು ತಾಲೂಕು ಬಂಗರ್ವಸಾನ. 200 ವರ್ಷದ ಇತಿಹಾಸ ಹಿಂದಿನ ಕಲಬುರ್ಗಿ ಭಾಗಕ್ಕ ಮುನುದನು ಭಗವಾನ, ಕಲಬುರ್ಗಿ ಭಾಗಕ್ಕ ಮುನುದನು ಭಗವಾನ. ಬರಗಾಲ ಬಂದಾದ ಸಿಗದಿಲ್ಲೋ ಅನ್ನ, ಹುನಗುಂದಾಗ ಬೆಳಿ ಬೆಳೆದದ ಗೊತ್ತಾಯಿತಣ್ಣ, ಹುನಗುಂದಾಗ ಬೆಳಿ ಬೆಳೆದಿದ್ದು ಗೊತ್ತಾಗ್ಯದಣ್ಣ.
ಒಂದೆರಡು ಕುಟುಂಬ ಕುಡಿ ಮುಸಲ್ಮಾನ, ಹಾಂಡ್ಯ ಬಾಂಡ್ಯ ತಗೊಂಡು ನಡೆದರ ಪ್ರಯಾಣ, ಹಾಂಡ್ಯ ಬಾಂಡ್ಯ ತಗೊಂಡು ನಡೆದರ ಪ್ರಯಾಣ. ತಿರುಗಿ ಬರುತ್ತೀವಿಲ್ಲೋ ಮನಕ ಹನುಮಾನ, ಮನಿ ದೇವರ ಪೀರ್ ಪಂಜ ಆವು ಹುಕ್ಕಿನ, ಮನಿ ದೇವರ ಪೀರ್ ಪಂಜ ಆವು ಹುಕ್ಕಿನ. ಗಂಟಿನ್ಯಾಗ ಭದ್ರವಾಗಿ ಕಟ್ಟಕೊಂಡು ದೇವರನ, ಪಾದಯಾತ್ರ ಒಂಟಾರ ಹತ್ತುದಿಂದ ತಾನ, ಪಾದಯಾತ್ರ ಒಂಟಾರ ಹತ್ತುದಿಂದ ತಾನ.
ರಕ್ಕಸ್ಕಿ ಗ್ರಾಮಕ್ಕ ಬಂದು ಮುಟ್ಟೋ ತಾನ, ಅನ್ನ ನೀರು ಇಲ್ಲದೆ ಆಗ್ಯರ ನಿದ್ರಾಣ, ಅನ್ನ ನೀರು ಇಲ್ಲದೆ ಆಗ್ಯರ ನಿದ್ರಾಣ. ನಾಲ್ಕು ಜನ ಹಾರಲ್ಲಿ ಅಂಬಿಗರಣ್ಣ, ಇಬ್ಬರು ಯುವಕರು ರಕ್ಕಸೂರಿನ, ಇಬ್ಬರು ಯುವಕರು ರಕ್ಕಸೂರಿನ, ಇನ್ನಿಬ್ಬರು ಯುವಕರು ಇಸ್ಲಾಂಪುರಿನ. ಕೂಲಿ ತಗೊಂಡು ಹೊಳಿದಾಡಿಸಿ ಮಾಡ್ತಾರ ಜೀವನ, ಕೂಲಿದ ತಗೊಂಡು ಹೊಳಿದಾಡಿಸಿ ಮಾಡ್ತಾರ ಜೀವನ.
ಹೊಳಿದಾಡ್ಸು ಅಂದರೆ ಕೊಡು ಹಂತರಾಣ, ಕೊಡುಲಾಕ ಅವರಲ್ಲಿ ಗತಿ ಇಲ್ಲೋ ಏನ, ಕೊಡುಲಾಕ ಅವರಲ್ಲಿ ಗತಿ ಇಲ್ಲೋ ಏನ. ಊರಾಗ ಬಂದು ಭಿಕ್ಷ ಬೇಡಿ ಹುಣ್ತಾರನ್ನ, ಹೆಣ್ಣು ಮಕ್ಕಳು ಸಣ್ಣ ಮಕ್ಕಳು ಬಾಳ ಪರೇಶಾನ, ಹೆಣ್ಣು ಮಕ್ಕಳು ಸಣ್ಣ ಮಕ್ಕಳು ಬಾಳ ಪರೇಶಾನ. ಹಿಂಗೆ ಎರಡು ಮೂರು ಗಳದಾವು ದಿನ, ಹಾಂಡ್ಯ ಬಾಂಡ್ಯ ತಗೋರಂತ ಗೋಳಾಡ್ತಾರ ದಿನ, ಹಾಂಡ್ಯ ಬಾಂಡ್ಯ ತಗೋರಿ ಗೋಳಾಡ್ತಾರ ದಿನ.
ರಕ್ಕಸ್ಗಿ ಅವರಿಗೆ ಬಂದಾರೋ ಕರುಣ, ರಕ್ಕಸ್ಗಿ ಅವರಿಗೆ ಬಂದಾದ ಕರುಣ, ಇಸ್ಲಾಂಪುರ ಹುಡುಗರು ಬ್ಯಾಡಂತರಣ್ಣ. ಎರಡವ ಪೀರ್ ಬಂಜ ದೇವರು ಉಕ್ಕೀನ, ನೀವೇ ತಗೋರಂತಾರ ಬಡ ಮುಸಲ್ಮಾನ, ನೀವೇ ತಗೋರಂತಾರ ಬಡ ಮುಸಲ್ಮಾನ. ರಕ್ಕಸಿಗೆ ಹುಡುಗರು ವಲ್ಲಂತರಣ್ಣ, ಇಸ್ಲಾಂಪುರದವರು ತಗೊಂಡರ ದೇವರನ್ನ, ಇಸ್ಲಾಂಪುರದವರು ತಗೊಂಡರ ದೇವರನ್ನ.
ತಲಕೊಂದು ಹಂಚ್ಕೊಂಡು ಪೀರ್ ಪಂಜವನ್ನ ಒಳಿದಾಡ್ಸಿ ಬಿಟ್ಟಾರು ಬಡ ಮುಸಲ್ಮಾನ, ಒಳಿದಾಡ್ಸಿ ಬಿಟ್ಟಾರು ಬಡ ಮುಸಲ್ಮಾನ.
ಸಂಜೀವಪ್ಪ ಅಂತಿತ್ತು ಅವರ ನಾಮಕರಣ, ಅವ್ರ ಮುತ್ಯ ಪೀರು ನೋಡಿ ಲೆಕ್ಕ ಹಾಕ್ಯಾನ, ಅವ್ರ ಮುತ್ಯ ಪೀರು ನೋಡಿ ಲೆಕ್ಕ ಹಾಕ್ಯಾನ. ಪೀರ್ ಮುರ್ಸಿ ಕುಡುಗಿಲು ತಯ್ಯಾರ ಮಾಡ್ಸ್ಯಾನ, ಸುಗ್ಗ್ಯಾಗ ಬೆಳಿ ಕೊಯ್ಲ ಕೊಲಕ ವೈದಾನ, ಸುಗ್ಗ್ಯಾಗ ಬೆಳಿ ಕೊಯ್ಲ ಕೊಲಕ ವೈದಾನ.
ಏ ಬೆಳಿ ಕೊಯ್ಬೇಕಂತಾನು ಕೊಯ್ವಲ್ದು ಬೆಳಿನ, ಕೈ ಕಾಲು ಕೊಯ್ತದು ಅದು ಪರೇಶಾನ, ಕೈ ಕಾಲು ಕೊಯ್ತದ ಅದು ಪರೇಶಾನ. ಇದು ಕಂಡು ಅಂಬಿಗರು ಹಾರ್ಯಾದವ ಶಾಣ, ಇದು ಕಂಡು ಅಂಬಿಗರದು ಹಾರ್ಯಾದವ ಶಾಣ. ಊರಾಗ ಶಾಣೆಯರಲ್ಲಿ ಹೇಳಿಕೊಂಡಾನ, ಊರಾಗ ಶಾಣರಲ್ಲಿ ಹೇಳಿಕೊಂಡಾನ. ದೇವರ ಪಂಜ ಕಡಿದು ತಪ್ಪು ಮಾಡಿದ ನೀನ, ತಪ್ಪಾಗ್ಯದಂತ ಮಂದಾಗ ಅಂದುಕೋರ ನೀನ, ತಪ್ಪಾಗ್ಯದಂತ ಮಂದ ಅಂದುಕೋರೋ ನೀನ.
ಮುಂದೆ ಬಂತೋ ಮತ್ತ ಮೊಹರಂದ ದಿನ, ಪೀರ್ ಪಂಜ ಕುಡಿಗಿಲ ದರ್ಗಕ ಕೊಡೋಣ, ಪೀರ್ ಪಂಜ ಕುಡಿಗಿಲ ದರ್ಗಕ ಕೊಡೋಣ. ಕುಡಿಗಿಲು ನದಿ ಒಳಗ ಮಾಡ್ಯಾರ ಹರ್ಪಾಣ, ಪೀರ್ ಪಂಜ ಡೋಲ್ಯಾಗ ಮಾಡ್ಯಾರ ಸ್ಥಾಪನ, ಪೀರ್ ಪಂಜ ಡೋಲ್ಯಾಗ ಮಾಡ್ಯಾರ ಸ್ಥಾಪನ. ಡೋಲಿ ಒತ್ತವರೆಲ್ಲ ಆಗಿ ಪ್ರಶಾನ, ಸುಡುಗಡದಾಗ ನಿಂತಾರ ಅದು ಶಂಶಾನ, ಸುಡುಗಡದಾಗ ನಿಂತಾರ ಅದು ಶಂಶಾನ.
ಹೊಸ ಪೀರ್ ಪಂಜಾದ ಶಕ್ತಿ ತಿಳ್ಕೊಂಡ ಜಾನ, ಇಸ್ಲಾಂಪುರದವರು ಕೂಡಿ ಸರ್ವ ಜಾನ, ಇಸ್ಲಾಂಪುರದವರು ಕೂಡಿ ಸರ್ವ ಜಾನ. ಸಭಸೇರಿ ಅಂತಾರ ಈ ದೇವರುಗಳನ್ನ, ಅವ್ರ ಸದು ಆಗದಿಲ್ಲೋ ಮಾಡ್ಯಾರ ಜಾನ, ಅವ್ರ ಸಾಧು ಆಗದಿಲ್ಲ ಮಾಡ್ಯಾರ ಯೋಜಾನ. ಅಂಕನಾಳ ಮುಲ್ಲಗಳಿಗೆ ಕರೆಸಿದ ತಕ್ಷಣ ಪಂಡಿತರು ಮುಂದೇಳ್ಯಾರ ಅದ ವರ್ತುಮಾನ, ಪಂಡಿತರ ಮುಂದೇಳ್ಯಾರು ಅದು ವರ್ತಮಾನ.
ಪಂಡಿತರಂತಾರ ಈ ದೇವರುಗಳನ ಉಪನಳ ದರ್ಗಕ ಹೊಯ್ದು ಮಾಡ್ರಿ ಹರ್ಪಾಣ, ಉಪನಳ ದರ್ಗಕ ಹೊಯ್ದು ಮಾಡ್ರಿ ಹರ್ಪಾಣ. ಉಪನಾಳ ಪಂಚರಗಿ ಕರಸಿ ತಕ್ಷಣ ಒಪಶರ ಉಕ್ಕಿನ ಪಂಜ ದೇವರನ, ಒಪಶರ ಉಕ್ಕಿನ ಪಂಜ ದೇವರನ. ಮೆರ್ಸ್ಗೋತ ತಂದರ ಪಂಜ ದೇವರನ, ಗುದುಲ್ಯಾಕಿ ಪೀರುಗಳಿಗೆ ಮಾಡ್ಯಾರ ಸ್ಥಾಪನ, ಗುದುಲ್ಯಾಕಿ ಪೀರುಗಳಿಗೆ ಮಾಡ್ಯಾರ ಸ್ಥಾಪನ.
ಊರಾಗ ಪೀರ್ ಮಸ್ದಿ ಇಲ್ಲದ ಕಾರಣ ಚೌಡ್ಯಾಗ ಕುಂದ್ರಶಾರ ಹಸೇನು ಸೇನ, ಚೌಡ್ಯಾಗ ಕುಂದ್ರಶಾರ ಹಸೇನು ಸೇನ. ಮೋಟಿಗಿ ಮನಿದಾನ ಮುತ್ಯ ಸೋಮಣ್ಣ, ತಮನಾದ ಹನುಮಪ್ಪಗ ದೇವರು ಬರ್ತಾನ, ತಮನಾದ ಹನುಮಪ್ಪಗ ದೇವರು ಬರ್ತಾನ. ಆತಾಗ ಉಡಿ ತುಂಬಿ ಕಟ್ಟರು ಕಂಕಾಣ, ಆತಾಗ ಉಡಿ ತುಂಬಿ ಕಟ್ಟರು ಕಂಕಾಣ.
ಇಲ್ಲಿಂದ ಶುರುವಾಯ್ತು ಮೊಹರಂ ಪ್ರಯಾಣ, ಇಲ್ಲಿಂದ ಶುರುವಾಯ್ತು ಮೊಹರಂ ಪ್ರಯಾಣ.
40 ವರ್ಷ ದೇವರ ಸೇವಾ ಮಾಡ್ಯಾನ, ಸಂತಾನಿಲ್ಲದ ಮುತ್ಯ ಸ್ವರ್ಗ ಸೇರ್ಯಾನ, ಸಂತಾನಿಲ್ಲದ ಮುತ್ಯ ಸ್ವರ್ಗ ಸೇರ್ಯಾನ. ಹಿಂಗೆ ಕೆಲ ವರ್ಷಗಳದಾವ ದಿನ, ರಾಜ ಸಾಬ್ ಮುತ್ಯ ಬಂದನ ಶರಣ, ರಾಜ ಸಾಬ್ ಮುತ್ಯ ಬಂದನ ಶರಣ. 5 ವರ್ಷ ದೇವರಿಡಿದು ಬಿಟ್ಟಾನ, ಸಾಯಿಬಾಬನಂಗ ಹಿತ್ತು ಲಕ್ಷಣ, ಸಾಯಿಬಾಬನಂಗ ಹಿತ್ತು ಲಕ್ಷಣ.
ಶಿವಲಿಂಗ ನಂಗಂತ ಹೆಸರು ಪಡೆದಾನ, ಅದರ ಚಿರೋಗ ವಾಸಿ ಮಾಡ್ದಾನ. ಯಮನಪ್ಪ ಜಾಮೊಡ್ಗಿ ಹಾನ ಬಸಣ್ಣ, ಮೊಹರಂದ ಪೀರ್ಗಳು ಹಿಡಿಯುವ ಸಮಾನ, ಮೊಹರಂದ ಪೀರ್ಗಳು ಹಿಡಿಯುವ ಸಮಾನ. ಮುಪ್ಪಾದ ಶಂಭುಲಿಂಗ ನೋಡುತ್ತೆ ಕುಂತಾನ, ಓಲೆ ಕೂಣಿ ಬೆಂಕಿ ಒಳಗ ಚಿಡ್ದಾನ, ಓಲೆ ಕೂಣಿ ಬೆಂಕಿ ಒಳಗೆ ಚಿಡ್ದಾನ.
ಬೆಂಕಿಯಾಗಿನ ಸರಪೋಳಿ ಎಳದ ತೋರ್ಶಾನ, ದಂಗಾಗೆ ನೋಡುತ್ತಾರೋ ನೆರದಂತ ಜಾನ, ದಂಗಾಗಿ ನೋಡುತ್ತಾರೋ ನೆರದಂತ ಜಾನ. ಹಿಂಗೆ ಕೆಲ ವರ್ಷಗಳದಾವ ದಿನ, ಮಗ ಯಮ್ನೂರು ಸಾಬು ದೇವರ ಹಿಡಿತ್ಯಾನ, ಮಗ ಯಮ್ನೂರು ಸಾಬು ದೇವರ ಹಿಡಿತ್ಯಾನ. ಅಲ್ಲಿ ಇಲ್ಲಿ ತಿರುಗುತ್ತಾ ಹುಬ್ಬಳ್ಯಾಗಿರ್ತಾನ, ಸಮಯಕ ಬಂದಿಡ್ತನ ಹುಕ್ಕಿನ ಆಸೇನ, ಸಮಯಕ ಬಂದಿಡ್ತನ ಹುಕ್ಕಿನ ಆಸೇನ.
ಮತ ಒಂದು ನೆನಪಾಯ್ತು ಮಾತು ಹಿಂದಿನ, 50-60 ವರ್ಷದ ಮಾತು ಹಿಂದಿನ, 50-60 ವರ್ಷದ ಮಾತಿಂದಿನ. ಬೆಂಕಿ ಅಂತ ಶರಣ ಇದ್ದು ಬಸಣ್ಣ, ಹಿಡಿತಾನ ದೇವರು ಉಕ್ಕಿನ ಹಸೇನ, ಹಿಡಿತಾನೋ ದೇವರು ಉಕ್ಕಿನ ಹಸೇನ. ಮೊಹರಂದ ಮಜಮಾವು ನವಮಿಯ ದಿನ, ಕೈದಾಗ ಬೆಂಕಿ ಹಿಡಿದು ಜ್ವಾಳ ಮಾಡ್ಯಾನ, ಕೈದಾಗ ಬೆಂಕಿ ಹಿಡಿದು ಜ್ವಾಳ ಮಾಡ್ಯಾನ.
ತುಪ್ಪದ ಸೇವಪ್ಪ ಮುತ್ತಗ ಕರ್ಶ್ಯಾನ, ಅವರ ಉಡಿ ತುಂಬ ಜ್ವಾಳ ಸುರುದಾನ, ಅವರ ಉಡಿಯ ತುಂಬ ಜ್ವಾಳ ಸುರುದಾನ. ವರ್ಷಿನ ಬಹುಶಃ ಮುತ್ಯ ಹೇಳಿ ಬಿಡ್ತಾನ, ರೋಗ ರುಜುವ ಬಂದ್ರ ವಾಸಿ ಮಾಡ್ತಾನ, ರೋಗ ರುಜುವ ಬಂದ್ರ ವಾಸಿ ಮಾಡ್ತಾನ. ಉಳಿ ಕೆಡಕು ಇಲ್ಲದಂಗ ತಾ ನೋಡುತ್ತಾನ, ಯಾವುದೇ ಹಾವಳಿ ಬರ್ಲಿ ತಡದು ಬಿಡ್ತಾನ, ಯಾವುದೇ ಹಾವಳಿ ಬರ್ಲಿ ತಡದು ಬಿಡ್ತಾನ.
ಮತ ಒಂದು ನೆನಪಾಯ್ತು ಮಾತು ಹಿಂದಿನ, ನಾಗೂರು ಯಮನಪ್ಪ ಬೆಂಕಿಯಂತ ಶರಣ, ನಾಗನೂರು ಯಮನಪ್ಪ ಬೆಂಕಿ ಅಂತ ಶರಣ. ಭೂಷಣ ದೇವರ ಪೀರು ಪಂಜ ಹಿಡಿದಾನ, ಇಸ್ಲಾಂಪುರ ದೇವರ ಭೇಟಿಗೆ ಹೋಗ್ತಾನ, ಇಸ್ಲಾಂಪುರ ದೇವರ ಭೇಟಿ ಹೋಗ್ತಾನ. ಬಾಜಿ ಭಜಂತಾರಿ ಸಾವಿರಾರು ಜಾನ, ಕತ್ಲಾಗ ಹೋಗುತ್ತಾರು ರಾತ್ರಿ ಬೆಳಗಾನ, ಕತ್ಲಾಗೆ ಹೋಗುತ್ತಾರು ರಾತ್ರಿ ಬೆಳಗಾನ.
ಡ್ಯೂಟಿಗೆ ಹಾಕೋದು ಹೆಣ್ಣೆ ಕತಮಾಗ್ಯದ ಪೂರ್ಣ, ಭಕ್ತರು ಹೇಳುತ್ತಾರೋ ಯಮನಪ್ಪ ಮುತ್ಯಾನ, ಭಕ್ತರು ಹೇಳುತ್ತಾರೋ ಯಮನಪ್ಪ ಮುತ್ಯಾನ. ನೀರು ಹಾಕಾರಂತ ಹಾಗ್ಯದ ಆಜ್ಞಾ, ನೀರಿಲಿ ಡ್ಯೂಟಿಗೆ ಉರುಷಾರ ಪೂರ್ಣ, ನೀರಿಲಿ ಡ್ಯೂಟಿಗೆ ಉರುಷಾರ ಪೂರ್ಣ.
ಇಂಥ ಶರಣರಿಂದ ಆಗ್ಯಾರ ಪಾವಾನ, ಅದಕ್ಕಂತ ಹುಪ್ಪನಳದ ಕೀರ್ತಿ ಹೆಚ್ಚಿನ, ಅದಕ್ಕಂತ ಹುಪ್ಪನಳದ ಕೀರ್ತಿ ಹೆಚ್ಚಿನ.
ಆ ಮೋಟಿಗೆಯ ಮನಿತಾನ ಶರಣ ಸೋಮಣ್ಣ, ಎರಡನೇ ಮಗನೇ ಹನುಮಂತ ಹಾನ, ಎರಡನೇ ಮಗನೇ ಹನುಮಂತ ಹಾನ. ಎಂಟದ್ದು ಕೂರಿಗೆ ಆದೋ ಜಮೀನ, ವನವಾಸ ತಪ್ಪುವಲ್ದು ಊಟಕ್ಕೆ ಬರ್ತಾನ, ವನವಾಸ ತಪ್ಪುವಲ್ದು ಊಟಕ್ಕೆ ಬರ್ತಾನ. ಸತ್ಯವಂತ ಶರಣಿಗೆ ದೇವರು ಕಾಡ್ತಾನ, ಶ್ರೀರಾಮಗ ತಪ್ಪಲಿಲ್ಲು ವನವಾಸ ರಾಣ, ಶ್ರೀರಾಮಗ ತಪ್ಪಲಿಲ್ಲು ವನವಾಸ ರಾಣ.
ಹಣಮಂತ ಮುತ್ಯನ ಮೈದಾಗೊಂಟಾನ, ಮೌಲಾಲಿಯ ಮಗ ಮುದ್ದು ಆಸೇನ, ಮೌಲಾಲಿಯ ಮಗ ಮುದ್ದು ಆಸೇನ. ದೇವರ ಕೊಡರಂತ ಬೇಡಿಕೊಂಡಾನ, ಎಷ್ಟು ಕಾಡಿ ಬೇಡಿದಾರ ಕೊಡಲಿಲ್ಲ ದೇವರನ, ಎಷ್ಟು ಕಾಡಿ ಬೇಡಿದಾರ ಕೊಡಲಿಲ್ಲ ದೇವರನ. ಒಂದು ವರ್ಷ ಮೋರಂದ ಮಜಮಾದ ದೀನ, ಹಿರಿಯ ಅಣಮಪನೌಲಿ ಬಂದ ಮನಿತಾನ, ಹಿರಿಯ ಅಣಮಪನೌಲಿ ಬಂದ ಮನಿತಾನ.
ಹೇ ಹನುಮಪ್ಪ ನೌಲಿ ಸೋಮಣಗಂತಾನ, ದೇವರು ಕೊಡ್ಬೇಕಂತ ಸಿಟ್ಟು ಮಾಡ್ಯಾನ, ದೇವರು ಕೊಡ್ಬೇಕಂತ ಸಿಟ್ಟು ಮಾಡ್ಯಾನ. ದೇವರು ಕೊಡ್ತೀನಂತ ಆತ ಒಪ್ಕೊಂಡಾನ. ನನ್ನ ಎರಡು ಹಿತ ನೋಡಿ ಕೇಳಬೇಕು ವಚನ, ನನ್ನ ಎರಡ ಹಿತ ನೋಡಿ ಕೇಳಬೇಕು ವಚನ. ದೇವರ ಹಿಡಿಯುವ ಅಂದ್ರ ಅಲ್ಲೋ ಸಾಮಾನ್ಯ, ಈ ಲೈನಿಗೆ ಬರಬ್ಯಾಡ್ರಿ ಡೇಂಜರದ ಲೈನ, ಈ ಲೈನಿಗೆ ಬರಬ್ಯಾಡ್ರು ಡೇಂಜರದ ಲೈನ.
ಕಲ್ಲು ಮುಳ್ಳಿನ ದಾರಿ ಇದು ಆದೋ ಮಗನ, ಕಟುಪತ್ಯ ಮಾಡದು ಹಾದು ಕಠಿಣ, ಕಟುಪತ್ಯ ಮಾಡದು ಹಾದು ಕಠಿಣ. ಹುಡಿಯಗ ಬೆಂಕಿ ಕಟಗುಣ ಮಾಡಬೇಕು ಜೀವನ, ಸುಳ್ಳು ಸೊಗಡು ಎಲ್ಲ ಬಿಡಬೇಕು ಪೂರ್ಣ, ಸುಳ್ಳು ಸೊಗಡು ಎಲ್ಲ ಬಿಡಬೇಕು ಪೂರ್ಣ. ಪರ ಹೆಣ್ಣಿಗೆ ತಿಳಿಬೇಕು ತಾಯಿ ಸಮಾನ, ಆಸಿ ಮಾಡದಲ್ಲೂ ಶರಣರ ಜೀವನ, ಆಸಿ ಮಾಡದಲ್ಲೂ ಶರಣರ ಜೀವನ.
ಜನ ನಿಂದ್ಯ ಮಾಡುತ್ತಾರ ಮಾಡಬಾರ್ದು ಗಮನ, ಕಾಡುವುದು ಮಾತು ಮಾರ್ಗಿ ಬಿಟ್ಟಿಲ್ಲ ಜಾನ, ಕಾಡುವುದು ಮಾತು ಮರ್ಗಿ ಬಿಟ್ಟಿಲ್ಲ ಜಾನ. ಇಂದಿ ನಿನ್ನ ನನ್ನ ಮಗ ಅಲ್ಲ ನೀನು ಮಗನ, ಬಂಧು ಬಳಗ ತಾಯಿ ತಂದಿ ಹಾಸೇನು ಸೇನ, ಬಂಧು ಬಳಗ ತಾಯಿ ತಂದಿ ಹಾಸೇನು ಸೇನ. ತಂದಿಲಿಂತ ದೀಕ್ಷಾ ಪಡೆದುಕೊಂಡಾನ, ಹನುಮಂತ ಹೋಗಿ ಹನುಮಂತ ಮುತ್ಯ ಆಗ್ಯಾನ, ಹನುಮಂತ ಹೋಗಿ ಹನುಮಂತ ಮುತ್ಯ ಆಗ್ಯಾನ.
ಹೋಗಿ ಹೋಗಿ ತ್ಯಾಗಿ ಹಾಗೆ ಕುಂತಾನ, ಏರಿ ಕುಂತನ ಪೀರ ದರಗದ ಶಿವಸನ, ಏರಿ ಕುಂತನ ಪೀರ ದರಗದ ಶಿವಸನ. ಹನುಮಂತ ಮುತ್ಯನ ಕೀರ್ತಿ ಬಹಳ ದೂರು ತಾನ, ಭಕ್ತರು ಬರ್ತಾರೋ ಮಾಡ್ಲಕ ದರ್ಶನ, ಭಕ್ತರು ಬರ್ತಾರೋ ಮಾಡ್ಲಕ ದರ್ಶನ. ಆಶೀರ್ವಾದ ಮಾಡಿ ಆಧಾರ ಚಾನ, ಮನದ ದುಃಖವ ಕಳೆದು ಅಗರಾಗ್ತದ ಮಾನ, ಮನದ ದುಃಖವ ಕಳೆದು ಅಗರಾಗ್ತದ ಮಾನ.
ಜನ ಬಂದು ಕಣಗ್ತಾರೋ ಹನುಮಂತ ಮುತ್ಯಾನ, ತೋರ್ಸೋ ಚಮತ್ಕಾರ ಜನರಿಗೆ ನಾನ, ತೋರ್ಸೋ ಚಮತ್ಕಾರ ಜನರಿಗೆ ನಾನ. ಈ ಮಾತು ಕೇಳಿ ನಾದ್ಯಾಗ ಮಾಡ್ಯಾನ ಸ್ನಾನ, ನದಿ ನೀರು ತಂದು ಮಸ್ತಕ್ ದೀಪ ಹಚ್ಚಾನ, ನದಿ ನೀರು ತಂದು ಮಸ್ತಕ ದೀಪ ಉರುಷಾನ. ಇದು ನೋಡಿ ಖುಷಿಯಾಯ್ತು ಕೂಡಿದ ಭಕ್ತ ಜಾನ, ಬಂದು ಬಂದು ಹಿಡಿತಾರ ಮುದ್ಯಾನ ಚರಣ, ಬಂದು ಬಂದು ಹಿಡಿತಾರೋ ಮುದ್ಯಾನ ಚರಣ.
ಮೊಹರಂದ ಮಜುಮಾವ ನವಮಿಯ ದಿನ, ಬೆಳಗಾನ ಇರುತ್ತದ ಸಂಗೀತ ಗಾಯನ, ಬೆಳಗಾನ ಇರುತ್ತದ ಸಂಗೀತ ಗಾಯನ. ನಾರಿಯರು ಹುಟ್ಟು ತೊಟ್ಟು ಹಾಕಿಡಗೀಣ, ದರ್ಗಕ್ಕ ಬರುತ್ತಾರ ಮಾಡ್ಲಕ್ಕ ದರ್ಶನ, ದರ್ಗಕ್ಕ ಬರುತ್ತಾರ ಮಾಡ್ಲಕ್ಕ ದರ್ಶನ. ದೇವಾರು ಹೇಳತಾನ ಬೆಳಗ ಮುಂಜಾನ, ಬೋಲಚಾಲಿ ಮುತ್ತೆರದು ಝುಮ್ಮಾರ ಜಾನ, ಬೋಲಚಾಲಿ ಮುತ್ತೆಂದು ಝುಮ್ಮಾರ ಜಾನ.
ದೇವಭೂತ ಬನಮತಿ ಆದಂತ ಜಾನ, ಬಂದು ಬಂದು ಹಿಡಿದರು ಮುದ್ಯಾನ ಚರಣ, ಬಂದು ಬಂದು ಹಿಡಿತಾರ ಮುದ್ಯಾನ ಚರಣ. ಹೋದ ರಚಿತ ಕೂಡಲೇ ಆರಾಮಗೋಣ, ನಕ್ಕೋತ ಹೋಗುತ್ತಾರೋ ತಮ್ಮ ತಮ್ಮ ಊರಿನ, ನಕ್ಕೋತ ಹೋಗುತ್ತಾರೋ ತಮ್ಮ ತಮ್ಮ ಊರಿನ. ಜನ್ಮದಾಗ ಒಮ್ಮನ ಮಾಡ್ರಿ ದರ್ಶನ, ಪಾಪ ತೊಳೆದು ನೀವು ಹೋಗ್ತೀರಿ ಪವಾನ, ಪಾಪ ತೊಳೆದು ನೀವು ಹೋಗ್ತೀರಿ ಪವಾನ.
ಮಕ್ಕಳಿಲ್ದ ನಾರ್ಯಾರು ಬೇಡಿ ಸಂತಾನ, ಹರಕೆ ಮಾಡುತ್ತಾರ ತುಳ್ಕೊಂಡು ಮಾನ, ಹರಕೆ ಮಾಡುತ್ತಾರ ತುಳ್ಕೊಂಡು ಮಾನ. ವರ್ಷ ತುಂಬದರೊಳಗೆ ಹಾಗೆ ಗರ್ಭಿಣ, ಎತ್ತುಕೊಂಡು ಬರುತ್ತಾರ ಗಂಡ ಸುಮಗನ, ಎತ್ತುಕೊಂಡು ಬರುತ್ತಾರ ಗಂಡ ಸುಮಗನ. ಬ್ಯಾಟಿಲಿಂದ ಮಾಡಿ ಜೌಳ ಕಾರಣ, ಬಂದು ಬಳಗ ಬಂದು ಹುಣುತ್ತಾರ ಹನ್ನ, ಬಂದು ಬಳಗ ಬಂದು ಹುಣುತ್ತಾರ ಹನ್ನ.
ಏ ಉಪನಾಳ ಭಗತರ್ದು ಎಷ್ಟು ಅಭಿಮಾನ, ನಿಡುಗುಂದಿಗೆ ಬಂದಾರು ಬರ್ಸ್ಲಕ್ಕೆ ಗಾನ, ನಿಡುಗುಂದಿಗೆ ಬಂದಾರು ಬರ್ಸ್ಲಕ್ಕೆ ಗಾನ. ಮೊಹರಂದ ಮಜ್ಮಾವು ಸಾತ್ಮೀಯ ದೀನ, ಮಳಿ ಎಂದರೆ ಮಳಿ ಎಷ್ಟು ಹೈರಾಣ, ಮಳಿ ಎಂದರೆ ಮಳಿ ಎಷ್ಟು ಹೈರಾಣ. ನಿಡುಗುಂದಿ ಕವಿಗಳಿಗೆ ಮಾಡ್ಯಾರ ದರ್ಶನ, ಇತಿಹಾಸ ಬರಿಸಾರು ಉಪನಾಳೂರಿನ, ಇತಿಹಾಸ ಬರಿಸಾರ ಉಪನಾಳೂರಿನ.
ಎಲ್ಲಿಗೆ ಮುಗಿಸ್ತೀನಿ ಹುಪನಾಳ ಬಯ್ಯಾನ, ಬರ್ಕೋತ ಹೋದಾರ ಅದು ಮುಗಿತದೇನ, ಬರ್ಕೋತ ಹೋದಾರ ಅದು ಮುಗಿತದೇನ. ನಿಡಗುಂದಿ ಜೋಲಂ ಶಾಲಿ ಹನ ಸತ್ಯ ಶರಣ, ದಿನನಿತ್ಯ ಮಾಡ್ತೀವ್ರಿ ಹಾತಾನ ಧ್ಯಾನ, ದಿನನಿತ್ಯ ಮಾಡ್ತೀವ್ರಿ ಹಾತಾನ ಧ್ಯಾನ. ಬಸವಂತರಾಯ ಬಾರಿ ಬರಿತಾನ ಕವನ, ಕರ್ನಾಟಕ ಸರ್ಕಾರ ಮಾಡ್ಯಾರ ಸನ್ಮಾನ, ಕರ್ನಾಟಕ ಸರ್ಕಾರ ಮಾಡ್ಯಾರ ಸನ್ಮಾನ.